ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ತ್ರಿವಳಿ ಮಕ್ಕಳಿಗೆ ಜನ್ಮ ನೀಡಿದ ಮಹಿಳೆ. ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ದೊಡ್ಡಕಾಡನೂರು ಗ್ರಾಮದ ಮಹಿಳೆಯೊಬ್ಬರು ಇಲ್ಲಿನ ಹಿಮ್ಸ್ ಆಸ್ಪತ್ರೆಯಲ್ಲಿ ಗುರುವಾರ ಒಂದು ಗಂಡು ಹಾಗೂ ಎರಡು ಹೆಣ್ಣು ಸೇರಿದಂತೆ ಮೂವರು ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ಹಿಮ್ಸ್ ಆಸ್ಪತ್ರೆಯಲ್ಲಿ ತಪಾಸಣೆಗೆ ಒಳಪಟ್ಟಿದ್ದ ಅವರಿಗೆ ಅಲ್ಲಿನ ಸ್ತ್ರೀ ರೋಗ ತಜ್ಞೆ ಡಾಕ್ಟರ್ ನ್ಯಾನ್ಸಿ ಪಾಲ್ ಮಾರ್ಗದರ್ಶನದಲ್ಲಿ ವೈದ್ಯರು, ಸಿಬ್ಬಂದಿಗಳು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಸ್ತ್ರಚಿಕಿತ್ಸೆಯ ಮೂಲಕ ಹೆರಿಗೆ ಮಾಡಿಸಿದ್ದಾರೆ. ಮೊದಲು ಜನಿಸಿದ ಗಂಡು ಮಗು ಎರಡು ಪಾಯಿಂಟ್ ಒಂದು ಕೆಜಿ ತೂಕವಿದ್ದು, ಎರಡನೇ ಹೆಣ್ಣು ಮಗು ಒಂದು ಪಾಯಿಂಟ್ ಒಂಬತ್ತು ಕೆಜಿ, ಮತ್ತೊಂದು ಹೆಣ್ಣು ಮಗು ಒಂದು ಪಾಯಿಂಟ್ ಎಂಟು ಕೆಜಿ ತೂಕವಿದೆ. ಮೂರು ಶಿಶುಗಳಿಗೆ ಯಾವುದೇ ತೊಂದರೆ ಇಲ್ಲ ಎನ್ನುವುದು ದೃಢಪಟ್ಟಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಅಂಗವಿಕಲತೆ ಇಲ್ಲದೆ ಹುಟ್ಟಿರುವುದು ವಿಶೇಷ ಪ್ರಕರಣ. ಸಾಮಾನ್ಯವಾಗಿ ಆರರಿಂದ ಆರು ಮೂವತ್ತು ಕೆಜಿಯಷ್ಟು ತೂಕದ ಮಗುವನ್ನ ತಾಯಿ ಹೊರಬಳ್ಳಲು, ಆದರೆ ಈಗ ಜನಿಸಿರುವ ಮೂವರು ಮಕ್ಕಳು ಸೇರಿ ಎಂಟು ಕೆಜಿಗೂ ಹೆಚ್ಚು ಭಾರವನ್ನ ಹೊತ್ತಿರುವ ಮಹಿಳೆಗೆ ಸುರಕ್ಷಿತ ಹೆರಿಗೆ ಆಗಿರುವುದು ವಿಶೇಷ ಎಂದು ಡಾಕ್ಟರ್ ನ್ಯಾನ್ಸಿ ತಿಳಿಸಿದರು.